E-Khata ಅಂತರ್ಜಾಲ ಕ್ರಾಶ್, ಆಸ್ತಿ ನೋಂದಣಿಗಳು ಸ್ಥಗಿತ. ಕರ್ನಾಟಕದಲ್ಲಿ ಇ-ಖಾತೆ ಮಾಡಿದ್ರೆ ನೋಂದಣಿ ಅಧಿಕಾರಿಗಳ ಲಂಚಾವತಾರದ ಗುರಿಯಿಟ್ಟುಕೊಂಡು ಹೊಸ ಯೋಜನೆಯನ್ನ ಜಾರಿಗೆ ತಂದರು. ಅದರ ಹಿನ್ನೆಲೆಯಲ್ಲಿ 8-10 ತಿಂಗಳುಗಳಿಂದ ಸಭೆ ಮೇಲೆ ಸಭೆ ಮಾಡಿ ಜನರಿಗೆ ಏನೋ ಒಂದು ಅನುಕೂಲ ಮಾಡಿ ಲಂಚ ಮುಕ್ತ ವ್ಯವಸ್ಥೆ ಮಾಡಲು ಹೊರಟರು. ಆದರೆ ಜನರಿಗೆ ಉಪನೋಂದಣಿ ಅಧಿಕಾರಿಗಳೇ ಎಷ್ಟೋ ಮೇಲು ಎನ್ನುವಂತಾಗಿರುತ್ತದೆ. ಕಳೆದ ತಾರೀಕು 12/3/2025ರಂದು ಮಾನ್ಯ ನೋಂದಣಿ ಮಹಾಪರಿವೀಕ್ಷಕರು ರಾಜ್ಯದ ಉಪನೋಂದಣಿ ಅಧಿಕಾರಿಗಳಿಗೆ ಜ್ಞಾಪನವನ್ನ ಕಳುಹಿಸಿರುತ್ತಾರೆ. ಅದರಂತೆ ಎ ಮತ್ತು ಬಿ ಖಾತೆ ಇ ಖಾತೆಯಾಗಿ ಅಂತರ್ಜಾಲದ ಮುಖೇನ ಬಂದಲ್ಲಿ ನೋಂದಣಿ ಮಾಡಬಹುದು ಅಂತ ಆದೇಶ ಹೊರಡಿಸಿರುತ್ತಾರೆ. ಅದರಲ್ಲೂ ವ್ಯಾಪ್ತಿಯಲ್ಲಿ ಮಹಾನಗರ ಪಾಲಿಕೆ, ನಗರಸಭೆ, ಪುರಸಭೆ, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಸ್ಥಿರಾಸ್ತಿಗಳು ಕಡ್ಡಾಯವಾಗಿ ಈ ತಂತ್ರಾಂಶದ ನಿಶ್ಚಿತವಾದ ಈ ಸ್ವತ್ತು ಹಾಗೂ ಈ ಆಸ್ತಿಯನ್ನ ಈ ತಂತ್ರಾಂಶದಿಂದ ಮಾಹಿತಿ ಪಡೆದು ಎ ಖಾತೆ ಅಥವಾ ಬಿ ಖಾತೆ ಇದ್ದರೂ ಸಹ ನೋಂದಣಿ ಮಾಡಲು ಸೂಚಿಸಿರುತ್ತಾರೆ. ಆದರೆ ಸಂಬಂಧಪಟ್ಟ ಖಾತೆ ನೀಡುವಂತಹ ಸಂಸ್ಥೆಗಳು ಈ ಖಾತೆ ಪರಿಗಣಿಸಲು ಸಾವಿರಾರು ರೂಪಾಯಿಗಳನ್ನ ಲಂಚವಾಗಿ ಪಡೆದು ನೋಂದಣಿ ಅಧಿಕಾರಿಗಳನ್ನ ಮೀರಿಸಿರುತ್ತಾರೆ. ಆದರೆ ಬಿಬಿಎಂಪಿ ಹಣೆಬರಹಕ್ಕೆ ಈ ಖಾತೆ ನೀಡುವ ಅಂತರ್ಜಾಲ ಕುಸಿದಿರುತ್ತದೆ. ಈ ಸಮಸ್ಯೆಯಿಂದ ವಿಶೇಷವಾಗಿ ಬೆಂಗಳೂರು ನಗರದಲ್ಲಿರುವಂತಹ ನಿವಾಸಿಗಳು ತಮ್ಮ ಆಸ್ತಿಯನ್ನ ಮಾರಾಟ ಮಾಡುವುದಾಗಲಿ ಅಥವಾ ಕೊಳ್ಳುವುದಾಗಲಿ ನೋಂದಣಿಗಳನ್ನ ಮಾಡಲಾಗದೆ ಅಧಿಕಾರಿಗಳಿಗೆ ಹಿಡಿಶಾಪ ಹಾಕುತ್ತಿರುತ್ತಾರೆ. ರಾಜ್ಯದಲ್ಲಿ ಕಾವೇರಿ ತಂತ್ರಾಂಶದ ಮುಖೇನ ಅತೀ ಸುಲಭವಾಗಿ ಸಾರ್ವಜನಿಕರಿಗೆ ಆಸ್ತಿಗಳು ನೋಂದಣಿ ಆಗುತ್ತಿದ್ದು, ಸರ್ಕಾರಕ್ಕೆ ತೆರಿಗೆನೂ ಬರುತ್ತಿತ್ತು. ಆದರೆ ಬೇರೆ ಇಲಾಖೆಯ ತಂತ್ರಾಂಶವನ್ನ ಅಂದರೆ ಆರ್ಡಿಪಿಆರ್, ಬಿಬಿಎಂಪಿ, ಗ್ರಾಮ ಪಂಚಾಯಿತಿ, ಪಟ್ಟಣ ಪಂಚಾಯಿತಿ ಈ ಜೋಡಣೆಯಿಂದ ನೋಂದಣಿ ಇಲಾಖೆಯ ವ್ಯವಸ್ಥೆಯೇ ಹಾಳಾಗಿರುತ್ತದೆ. E-Khata ಸಮಸ್ಯೆ ರಾಜಧಾನಿ ಬೆಂಗಳೂರಿನಷ್ಟೇ ಅಲ್ಲ, ಮೈಸೂರು, ಹುಬ್ಬಳ್ಳಿ, ಧಾರವಾಡ, ಮಂಗಳೂರು ಸೇರಿದಂತೆ ರಾಜ್ಯದ ಎಲ್ಲಾ ಮಹಾನಗರ ಪಾಲಿಕೆಗಳು ಹಾಗೂ ಇತರ ನಗರ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ಇದೆ. ಗ್ರಾಮೀಣ ಭಾಗದಲ್ಲಿ ಜನ ಈ ಸ್ವತ್ತು ಮಾಡಿಸಲು ಪರದಾಡುತ್ತಿದ್ದಾರೆ. ಇದರಿಂದ ಆಸ್ತಿಗಳ ಖರೀದಿ, ಮಾರಾಟ, ನೋಂದಣಿಯಾಗುತ್ತಿಲ್ಲ.
ಆಸ್ತಿಗಳ ಮಾಲೀಕರು ಕಚೇರಿಗಳಿಗೆ ಅಲೆದಾಡುತ್ತಿದ್ದಾರೆ. ಆಸ್ತಿಗಳ ಮಾಲೀಕರ ಬಳಿ ಅಗತ್ಯವಾಗಿ ಬೇಕಾಗಿರುವ ದಾಖಲೆಗಳು ಇಲ್ಲದಿರುವುದು ಒಂದು ಸಮಸ್ಯೆಯಾದ್ರೆ, ಸರ್ವರ್, ಇಂಟರ್ನೆಟ್ ಸಮಸ್ಯೆಯೂ ಬಾಧಿಸುತ್ತಿದೆ. E-Khata ಮಾಡಿಸಿಕೊಡಲು ಮಧ್ಯವರ್ತಿಗಳು ಹುಟ್ಟಿಕೊಂಡಿದ್ದಾರೆ. ಅಧಿಕಾರಿಗಳು ಕೂಡ ನಿವೇಶನದ ಅಳತೆಗೆ ತಕ್ಕಂತೆ 15,000ದಿಂದ 30,000ದವರೆಗೆ ಲಂಚಕ್ಕೆ ಬೇಡಿಕೆ ಇಡುತ್ತಿದ್ದಾರೆ ಅನ್ನೋ ಆರೋಪಗಳಿವೆ. ಇಲ್ಲವಾದರೆ ಸಾಕಷ್ಟು ಹಳೆಯ ದಾಖಲೆಗಳನ್ನ ಕೇಳಿ ಸತಾಯಿಸುವ, ಅರ್ಜಿ ತಿರಸ್ಕರಿಸುವ ಹುನ್ನಾರಗಳು ನಡೆಯುತ್ತಿರುವ ಬಗ್ಗೆಯೂ ದೂರುಗಳಿವೆ. ಆದ್ದರಿಂದ ಈ ಹಿಂದೆ ಅನುಸರಿಸುತ್ತಿದ್ದ ಪದ್ಧತಿಯಂತೆ ಲಭ್ಯವಿರುವ ಖಾತಾಗಳ ದಾಖಲೆಗಳ ಆಧಾರದ ಮೇಲೆ ನೋಂದಣಿ ಪ್ರಕ್ರಿಯೆ ನಿರ್ವಹಿಸಬೇಕು ಅನ್ನೋದು ಸಾರ್ವಜನಿಕರ ಒತ್ತಾಯ. ಭೂ ಪರಿವರ್ತನೆಗೊಂಡ ರಾಜ್ಯದ ಸಾವಿರಾರು ಹೆಕ್ಟೇರ್ ಕೃಷಿ ಭೂಮಿ ಪರಿವರ್ತನೆಯಾದ ಉದ್ದೇಶಕ್ಕೆ ಬಳಕೆಯಾಗಿಲ್ಲ. ಅತ್ತ ಕೃಷಿ ಭೂಮಿಯಾಗಿಯೂ ದಾಖಲೆಗಳಲ್ಲಿ ಉಳಿದಿಲ್ಲ. ಕೆಲವರು ಭೂ ಪರಿವರ್ತನೆ ಮಾಡಿಕೊಂಡು ಲೇಔಟ್ ಅಭಿವೃದ್ಧಿಪಡಿಸದೆ, ಸಿಎ ನಿವೇಶನ, ಉದ್ಯಾನಗಳಿಗೆ ಜಾಗವನ್ನೂ ಬಿಡದೆ ನಿಯಮ ಬಾಹಿರವಾಗಿ ತುಂಡು ಭೂಮಿ ಮಾರಾಟ ಮಾಡಿದ್ದಾರೆ. ಇಂತಹ ಆಸ್ತಿಗಳನ್ನ ನೋಂದಣಿ ಮಾಡಲು ತೊಡಕುಗಳು ಎದುರಾಗಿವೆ. ಆದರೆ ಸರ್ಕಾರದ ಆಶಯಕ್ಕೆ ತಕ್ಕಂತೆ E-Khata ವಿತರಿಸುವ ಕೆಲಸ ವೇಗವಾಗಿ, ಪಾರದರ್ಶಕವಾಗಿ ನಡೆಯುತ್ತಿಲ್ಲ. ಹಲವು ತೊಡಕುಗಳಿಂದಾಗಿ, ದಲ್ಲಾಳಿಗಳ ಹಾವಳಿಗಳಿಂದಾಗಿ ಭ್ರಷ್ಟತೆ ಪರಾಕಾಷ್ಠೆ ತಲುಪಿ E-Khata ನೀಡುವ ಪ್ರಕ್ರಿಯೆ ಗಬ್ಬೆದ್ದು ಹಳ್ಳ ಹಿಡಿದಿದೆ. ಸರ್ವರ್ ಸಮಸ್ಯೆಗಳಿಂದಾಗಿ ನಿತ್ಯವೂ ಜನ ಸ್ಥಳೀಯ ಸಂಸ್ಥೆ ಹಾಗೂ ನೋಂದಣಿ ಕಚೇರಿಗಳಿಗೆ ರಾಜ್ಯ ಸರ್ಕಾರ ಸಮರ್ಪಕವಾಗಿ ಪೂರ್ವ ಸಿದ್ಧತೆ ಮಾಡದೆ ಆಸ್ತಿ ನೋಂದಣಿಗೆ E-Khata ಕಡ್ಡಾಯಗೊಳಿಸಿರುವುದರಿಂದ ಈ ಎಲ್ಲಾ ಸಮಸ್ಯೆಗಳಾಗಿವೆ ಅನ್ನೋದು ಆಸ್ತಿ ಮಾಲೀಕರ ಆರೋಪ. ದಾಖಲೆಗಳಿರುವುದು ಕಡ್ಡಾಯ. ಮಾಲೀಕರು ತಮ್ಮ ಜಮೀನು ಅಥವಾ ಆಸ್ತಿಗೆ ಸಂಬಂಧಿಸಿದಂತೆ ಪಕ್ಕಾ ಖಾತೆಯನ್ನ ಹೊಂದಿರಬೇಕು. ಕೃಷಿ ಭೂಮಿಗೆ ಪಹಣಿ ಇರುವಂತೆ ಕೃಷಿಯೇತರ ಅಂದರೆ ಎನ್ಎ ಭೂಮಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇ ಸ್ವತ್ತು, ನಗರ ಸ್ಥಳೀಯ ಸಂಸ್ಥೆ ವ್ಯಾಪ್ತಿಯಲ್ಲಿ E-Khata ಮಾಡಿಸಿಕೊಳ್ಳಬೇಕಾಗುತ್ತದೆ. ಆಸ್ತಿ ನೋಂದಣಿ ಸಂದರ್ಭದಲ್ಲಿ ಇದು ಆದರೆ ಇ ಸ್ವತ್ತು ನೀಡಲು E-Khata ಮಾಡಿಸಬೇಕು, ಅಂದರೆ ಮಾಲೀಕರು ದಾಖಲೆಗಳನ್ನ ಸಲ್ಲಿಸುವುದು ಕಡ್ಡಾಯ ಅಂತ ಹೇಳುತ್ತಾರೆ ಅಧಿಕಾರಿಗಳು. ಭೂ ಪರಿವರ್ತನೆ ಸೇರಿದಂತೆ ಜಮೀನಿನ ಮಾಲೀಕತ್ವಕ್ಕೆ ಸಂಬಂಧಿಸಿದ ಎಲ್ಲಾ ದಾಖಲೆಗಳು ಇರಬೇಕು. ಒಂದು ದಾಖಲೆ ಇಲ್ಲದಿದ್ದರೂ ಆಗುವುದಿಲ್ಲ. ದಾಖಲೆಗಳು ಸರಿಯಿದ್ದರೆ ಈ ಖಾತೆಯಾಗಲಿ ಈ ಸ್ವತ್ತಾಗಲಿ ಮಾಲೀಕರಿಗೆ ಸಿಗುತ್ತೆ, ಇಲ್ಲದಿದ್ದರೆ ಸಿಗುವುದಿಲ್ಲ ಅನ್ನೋದು ಅವರ ವಾದ. ಗ್ರಾಮೀಣ ಭಾಗದಲ್ಲಿ ಕೃಷಿ ಭೂಮಿ ಹೊರತಾದ ಜಮೀನಿಗೆ ಈ ಸ್ವತ್ತು ನೀಡಲಾಗುತ್ತೆ. ಅದಕ್ಕೆ ಭೂ ಪರಿವರ್ತನೆಯಾಗಬೇಕು. ಆದರೆ ಗ್ರಾಮೀಣ ಭಾಗದಲ್ಲಿ ಬಹುತೇಕರು ಭೂ ಪರಿವರ್ತನೆಗೆ ಮುಂದಾಗುವುದಿಲ್ಲ. ಶುಲ್ಕ ಪಾವತಿ ಒಂದು ಕಾರಣವಾದರೆ ಕಚೇರಿಗಳಿಗೆ ಅಲೆದಾಡಬೇಕು ಅನ್ನೋದು ಮತ್ತೊಂದು ಕಾರಣ.
ಮತ್ತೊಂದು ಆಘಾತವಾದ ವಿಚಾರವೇನು ಅಂದ್ರೆ, ರಾಜ್ಯದಲ್ಲಿ ಅಡಕು ಮಹಡಿ ಕಟ್ಟಡ ಅಂದರೆ ಅಪಾರ್ಟ್ಮೆಂಟ್ಗಳು, ಅದರಲ್ಲೂ ವಿಶೇಷವಾಗಿ ಬೆಂಗಳೂರಿನಲ್ಲಿ ಅಪಾರ್ಟ್ಮೆಂಟ್ಗಳು ಪ್ರತ್ಯೇಕವಾಗಿ ಖಾತೆ ಆಗದೆ ಇಡೀ ಅಪಾರ್ಟ್ಮೆಂಟ್ಗೆ ಒಂದೇ ಖಾತೆ ಆಗಿರುತ್ತದೆ. ಇದರಿಂದ ಫ್ಲಾಟ್ ಖರೀದಿ ಮಾಡುವವರಿಗೆ ಋಣಭಾರ ಪತ್ರದಲ್ಲಿ ಪ್ರತ್ಯೇಕ ನೋಂದಣಿ ವಿವರಗಳು ದಾಖಲಾಗುತ್ತಿಲ್ಲ. ಮಾನ್ಯ ಕೃಷ್ಣ ಬೈರೇಗೌಡರೇ ಹಾಗೂ ಶ್ರೀಮತಿ ರಶ್ಮಿ ಮಹೇಶ್ ಅವರೇ, ನಮ್ಮ ರಾಜ್ಯದಲ್ಲಿರುವ ಹಲವು ಕುಟುಂಬಗಳನ್ನ ಹಾಳು ಮಾಡಿರುವ ಆರೋಪ ನಿಮ್ಮ ಮೇಲೆ ಇರುತ್ತದೆ. ಕಾರಣ, ಕುಟುಂಬದಲ್ಲಿರುವ ಆಸ್ತಿಯನ್ನ ಕುಟುಂಬಸ್ಥರು ಭಾಗ ಮಾಡಿಕೊಂಡರೆ ಅಂತಹ ವಿಭಾಗ ಪತ್ರಗಳು ನೋಂದಣಿ ಆಗುತ್ತಿಲ್ಲ. ಅದೇ ರೀತಿ ವಿಭಾಗ ಖಾತೆಗಳು ನೋಂದಣಿಯಾಗುತ್ತಿಲ್ಲ. ಇದರಿಂದ ಸಾವಿರಾರು ಕುಟುಂಬಗಳು ಹಿಡಿಶಾಪ ಹಾಕುತ್ತಿರುತ್ತಾರೆ. ಅದೇ ರೀತಿ ಜಮೀನುಗಳನ್ನ ಮಾರಿದರೆ ಜೆ ಸ್ಲಿಪ್ ಬರುತ್ತಿಲ್ಲವೆಂಬ ಆರೋಪವೂ ಇರುತ್ತದೆ. ಇಂತಹ ಹಲವು ಕಾರಣಗಳಿಂದ ಜನ ಬೇಸತ್ತಿದ್ದಾರೆ. ಇದರ ಮಧ್ಯೆ ಈ ಬಾರಿಯ ಆಯವ್ಯಯದಲ್ಲಿ ಕಾವೇರಿ 2.0 ತಂತ್ರಾಂಶವನ್ನ ನೋಂದಣಿ ಇಲಾಖೆಯೇ ನಿರ್ವಹಿಸಲು ಅನುವು ಮಾಡಿಕೊಟ್ಟಿರುತ್ತದೆ. ಇದಕ್ಕೆ ತಗಲುವ ಎಲ್ಲಾ ವೆಚ್ಚಗಳನ್ನ ಸರ್ಕಾರ ನೀಡುವುದಾಗಿ ಘೋಷಣೆ ಮಾಡಿರುತ್ತದೆ. ಒಟ್ಟಾರೆ ನೋಂದಣಿ ಕಚೇರಿಯನ್ನ ಲಂಚ ಮುಕ್ತ ಮಾಡಲು ಹೋಗಿ ಪಂಚಾಯಿತಿ ಹಾಗೂ ಬಿಬಿಎಂಪಿಗೆ ಲಂಚ ನೀಡುವ ಪದ್ಧತಿಯನ್ನ ವಿಸ್ತರಿಸಿರುತ್ತಾರೆ. ಬಹುಶಃ ಕಂದಾಯ ಸಚಿವರು ಜನರನ್ನ ಕಾಪಾಡುತ್ತೇನೆ ಅಂತ ಹೇಳಿ ಜನರಿಂದ ಸಾವಿರಾರು ರೂಪಾಯಿ ಲಂಚ ಕೊಡುವಂತೆ ಮಾಡಿರುತ್ತಾರೆ. ಜನರಿಗೆ ಈಗ ನೋಂದಣಿ ಕಚೇರಿಯೇ ಪರವಾಗಿಲ್ಲ ಅನ್ನುವಂತಾಗಿರುತ್ತದೆ. ಕಾರಣ, ನೋಂದಣಿ ಕಚೇರಿಗಳಲ್ಲಿ ಕೇವಲ ಒಂದೆರಡು ಗಂಟೆಗಳಲ್ಲಿ ತಮ್ಮ ಪತ್ರಗಳನ್ನ ನೋಂದಾಯಿಸಿ ಆಗಿಂದಾಗಲೇ ಪಡೆದುಕೊಳ್ಳುತ್ತಿದ್ದರು. ಆದರೆ ಈಗ ಸುಲಭ ನೋಂದಣಿ ಆಗದೆ ಈಗಿನ ವಿದ್ಯಮಾನಗಳಲ್ಲಿ ಯಮರಾಜನನ್ನ ಕಾಣುವಂತಾಗಿರುತ್ತದೆ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.